ನಮಸ್ಕಾರ ವೀಕ್ಷಕರೇ, Bharathi Aduge Maneಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು ಕರಿ ಮಾಡ್ತಾ ಇದ್ದೀನಿ. ಇದು ಇಡ್ಲಿಗೆ ದೋಸೆಗೆ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಇದು ಚೆನ್ನೈ ಫೇಮಸ್ ಕೂಡ ಅಂತಾರೆ. ತುಂಬಾ ಚೆನ್ನಾಗಿರುತ್ತೆ ವಡಕರಿ. ಬನ್ನಿ ಮಾಡೋಕೆ ಶುರು ಮಾಡ್ಕೊಳ್ಳೋಣ. ಮೊದಲು ನಾವು ಕಡಲೆಬೇಳೆ ನೆನೆಸ್ಕೋಬೇಕು. ನಾನು ಈ ಕಪ್ಪಲ್ಲಿ ನಾನು ಒಂದು ಕಪ್ಪು ಅಷ್ಟು ನೆನ್ಸಕ್ಕೆ ಹಾಕೊಂಡಿದ್ದೀನಿ. ನಾವು ಕ್ವಾಂಟಿಟಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ನಾವು ನೆನೆಯಕ್ಕೆ ಹಾಕೋಬೇಕು. ಎಲ್ಲ ಜಾಸ್ತಿ ಬೇಕಂದ್ರೆ ಇನ್ನ ದೊಡ್ಡ ಕಪ್ಪಲ್ಲಿ ಸಹ ಹಾಕೋಬಹುದು. ನಾನು ಇದರಲ್ಲಿ ಒಂದ್ ಕಪ್ಪು ಮತ್ತೆ ಸ್ವಲ್ಪ ಹಾಕೊಂಡಿದ್ದೀನಿ ನೆನೆಯಕ್ಕೆ. ಒಂದ್ ಎರಡು ಅವರ್ ಆದ್ರೂ ನೆನಿಬೇಕು ಕಡಲೆಬೇಳೆ. ಇದಕ್ಕೆ ಮಸಾಲೆ ರುಬ್ಕೋಬೇಕು. ಶುಂಠಿ ತಗೊಂಡಿದ್ದೀನಿ, ಮತ್ತೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಮತ್ತೆ ಗರಂ ಮಸಾಲ, ಹೋಲು ಎಲ್ಲ ಗರಂ ಮಸಾಲ, ಇದು ಮರಾಠಿ ಮೊಗ್ಗು, ಮತ್ತೆ ಸೋಂಪು ಕಾಳು, ಚಕ್ಕೆ, ಮತ್ತೆ ಲವಂಗ, ಚಕ್ರ ಹೂ, ಒಂದು ಆರು ಏಳು ಏಲಕ್ಕಿ, ಜೊತೆಗೆ ಕಲ್ಲು ಹೂ ಹಾಕೋತಾ ಇದ್ದೀನಿ. ಇಷ್ಟು ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನೀರು ಹಾಕ್ದಿರಾನೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನೀರೇ ಹಾಕಿಲ್ಲ, ನೀರು ಹಾಕ್ಬಾರ್ದು. ಅಂದ್ರೆ ನಾವು ಎಣ್ಣೆಲಿ ಹುರ್ಕೋಬೇಕು. ಹಾಗಾಗಿ ನೀರು ಹಾಕ್ದಿರಾನೆ ನಾವು ರುಬ್ಕೋಬೇಕಾಗುತ್ತೆ. ಈಗ ಕಡಾಯಲ್ಲಿ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದಿದೆ ಚೆನ್ನಾಗಿ. ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಈಗ ನಾವು ಮಸಾಲೆ ರುಬ್ಕೊಂಡಿರೋದನ್ನ ಇದರಲ್ಲಿ ಹಾಕೋಬೇಕು. ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹಾಗೆ ಈರುಳ್ಳಿ ಹಾಕೋಬೇಕು. ಒಂದು ಈರುಳ್ಳಿ ತಗೊಂಡಿದ್ದೀನಿ, ಮತ್ತೆ ಎರಡು ಟೊಮೆಟೊ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು. ಎಲ್ಲರಿಗೂ ನಾವು ಮಿಕ್ಸಿ ಜಾರಲ್ಲಿ ಕಡಲೆಬೇಳೆ ಏನು ನೆನೆಯಕ್ಕೆ ಹಾಕೊಂಡಿದೀವಿ ಅದನ್ನು ನಾವು ಜಾರ್ಗೆ ಹಾಕೊಂಡು ರುಬ್ಕೋಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು ಅದು ಸಹ. ಈಗ ಇದು ಸಹ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನೀರ್ ಹಾಕೋಬಾರ್ದು. ಒಂದು ಎರಡು ಮೂರು ಅಂತ ಸ್ಟೆಪ್ ಹಾಕೊಂಡು ಮಾಡಿದ್ರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಈ ರೀತಿ ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು, ನೀರ್ ಹಾಕ್ದಿರಾ. ಈಗ ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿ, ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕೋಬೇಕಾಗತ್ತೆ. ನಾವು ಮೊದಲು ಮಸಾಲೆಯಲ್ಲಿ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀವಿ, ಸೊ ಹಾಗಾಗಿ ಖಾರ ನೋಡ್ಕೊಂಡು ಹಾಕೋಬೇಕು. ಮತ್ತೆ ಉಪ್ಪು.
ಇದರಲ್ಲಿ ಸ್ವಲ್ಪ ನೀರು ಹಾಕೊಂಡು ಬೇಯಿಸ್ಕೋಬೇಕು. ಈಗ ಇದನ್ನ ಕುದಿಬೇಕು. ಸೊ ನಾವು ಏನು ಕಡಲೆಬೇಳೆ ರುಬ್ಕೊಂಡಿದ್ವಿ ಅದನ್ನ ಒಂದು ಬೌಲ್ಗೆ ಸ್ವಲ್ಪ ಹಾಕೋಬೇಕು, ಅರ್ಧ. ಮತ್ತೆ ಅರ್ಧ ನಾವು ಸ್ವಲ್ಪ ನೀರು ಹಾಕೊಂಡು ಕಲಸ್ಕೋಬೇಕು. ಈ ರೀತಿ ನೀರು ಹಾಕೊಂಡು ನಾವು ಮಿಕ್ಕಿದ ಅರ್ಧ ಕಲಸ್ಕೋಬೇಕು. ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ತರಿ ತರಿಯಾಗಿ ಇರಬೇಕು. ಈಗ ಮತ್ತೆ ಅರ್ಧ ತೆಕ್ಕೊಂಡಿರೋದ್ರಲ್ಲಿ ಅದರಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಇದೆ, ಸ್ವಲ್ಪಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಸ್ವಲ್ಪ ಉಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ನಾವು ಕಲಿಸ್ಕೋಬೇಕು. ಆ ಕರಿಗೆ ಮೇನ್ ಇದೆ ಸ್ಪೆಷಲ್ಲು ವಡೆ ಕರಿ ಅಂತ. ಇದು ಇದರ ಮಿಕ್ಸ್ ಆಗಿದೆ. ಇದು ಪಕ್ಕಕ್ಕಿಡೋಣ ಸ್ವಲ್ಪ. ಈಗ ಇನ್ನೊಂದು ಕಡೆ ಇನ್ನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದ್ರ ಸ್ವಲ್ಪ ಎಣ್ಣೆ ಹಾಕೋಬೇಕು. ಸೊ ಎಣ್ಣೆ ಕಾದಿದೆ. ಈಗ ಇದ್ರಲ್ಲಿ ನಾವು ಇದನ್ನ ಹಾಕೋಬೇಕು. ಏನ್ ಮಸಾಲೆ ಮಿಕ್ಸ್ ಮಾಡ್ಕೊಂಡಿದೀವಿ ವಡೆಗೆ ಅಂತ ಅದನ್ನ ನಾವು ಕರ್ಕೋಬೇಕು. ನಾವು ಮುದ್ದೆ ಮುದ್ದೆ ಸಹ ಈ ರೀತಿ ಮುದ್ದೆ ಮಾಡ್ಕೊಂಡು ಸಹ ಹಾಕೋಬಹುದು, ಅಥವಾ ನಾವು ಈ ರೀತಿ ಬಿಡಿ ಬಿಡಿಯಾಗಿ ಕೂಡ ಮಾಡ್ಕೋಬಹುದು. ಬಿಸಿ ತಿರುಗಿಸಿ ಹಾಕೋಬೇಕು. ಇದು ಒಳ್ಳೆ ಕೆಂಪು ಬಣ್ಣ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನ ಕರ್ಕೋಬೇಕು. ಈ ರೀತಿ ಸ್ವಲ್ಪ ಕೆಂಪು ಬಣ್ಣ ಆದ್ರೆ ಸಾಕು. ಈಗ ಇದನ್ನ ತೆಗ್ಬಿಡ್ಬೇಕು. ಗರಿ ಗರಿಯಾಗಿ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾವು ಏನ್ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ವಿ ಕಡಲೆಬೇಳೆ ರುಬ್ಕೊಂಡಿರೋದು ಅದನ್ನ ಹಾಕೋಬೇಕು. ತಕ್ಷಣ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಗಂಟು ಗಂಟು ಆಗ್ಬಿಡುತ್ತೆ. ಮತ್ತೆ ನಾವು ಹದ ನೋಡ್ಕೊಂಡು ನಾವು ಇದನ್ನ ಹಾಕೋಬೇಕು ನೀರಿನ ಸ್ವಲ್ಪ. ಇದನ್ನ ಹದ ನೋಡ್ಕೊಂಡು ನಾವು ಇನ್ ಸ್ವಲ್ಪ ನೀರ್ ಹಾಕೋಬೇಕು, ಯಾಕಂದ್ರೆ ನಾ ಆಮೇಲೆ ನಾವು ವಡೆ ಸಹ ಹಾಕ್ತಿವಿ ಕರ್ದಿರೋದು. ಸೊ ಅದಕ್ಕೆ ನಾವು ತುಂಬಾನೇ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಮೊದಲೇ ನಾವು ಹದ ನೋಡ್ಕೊಂಡು ನೀರಂಗೆ ಸ್ವಲ್ಪ ಮಾಡ್ಕೋಬೇಕಾಗತ್ತೆ ಕರಿನ.
ಈಗ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಕುದಿಸ್ಕೋಬೇಕು. ಅವಾಗವಾಗ ನಾವು ಒಳಗಿಂದ ಕಲಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಬೇಳೆ ಹಾಕಿರೋ ಹಾಕಿರೋದ್ರಿಂದ, ಕಡಲೆಬೇಳೆ ಹಾಕಿರೋದ್ರಿಂದ ತಳ ಹಿಡಿಯುತ್ತೆ. ಸೊ ಅವಾಗವಾಗ ನಾವು ಇದನ್ನ ಮಿಕ್ಸ್ ಮಾಡ್ತಾ ಇರ್ಬೇಕು. ಮಸಾಲೆ ಬೇಳೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಮತ್ತೆ ಕರ್ಬೇವಿನ ಸೊಪ್ಪು ಒಳ್ಳೆ ಘಮ ಕೊಡುತ್ತೆ. ಈಗ ಗ್ಯಾಸ್ ಕಮ್ಮಿ ಮಾಡಿಕೊಂಡು ಇದರಲ್ಲಿ ನಾವು ಕರ್ದಿಟ್ಕೊಂಡಿರೋ ವಡೆ ಹಾಕೋಬೇಕು. ಈಗ ಗ್ಯಾಸ್ ಆಫ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಬಿಟ್ಟರೆ ಈ ರೀತಿ ಗಟ್ಟಿ ಆಗ್ಬಿಡುತ್ತೆ. ಮತ್ತೆ ತಣ್ಣಗಾದ್ರೆ ಇನ್ನೂ ಗಟ್ಟಿ ಆಗ್ಬಿಡುತ್ತೆ. ಈಗ ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೇಲ್ಗಡೆ ಈ ವಡೆ ಏನು ಕರ್ದಿರ್ತೀವಿ ಅದನ್ನ ಹಾಕೋಬೇಕು. ಸ್ವಲ್ಪ ನಾವು ಕರಿಯಲ್ಲಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಸರ್ವ್ ಮಾಡುವಾಗ ಈ ರೀತಿ ಹಾಕೊಂಡು ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು. ಸೊ ನಾನು ಗರಿ ಗರಿಯಾಗಿ ದೋಸೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ವಡೆ ಕರಿ ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಗರಿ ಗರಿಯಾಗಿದ್ರು ದೋಸೆ, ತುಂಬಾ ಸಾಫ್ಟ್ ಆಗಿದ್ರು ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೂ ಚೆನ್ನಾಗಿರುತ್ತೆ, ಅದೇ ಗರಿ ಗರಿ ದೋಸೆಗೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಚೆನ್ನೈ ಸ್ಪೆಷಲ್ ವಡೆ ಕರಿ ಇದು ತುಂಬಾನೇ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನನ್ನ ರೆಸಿಪಿ ಹೀಗೆ ನೋಡ್ತಾ ಇರಿ.